Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15/10/2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮ ಅನ್ನುವ ಬ್ಯಾಟರಿ 84 ಮೋಟಾರ್ಗಳಲ್ಲಿ ಬಂದಿರುವ ಕಾರಣ ಡಲ್ ಆಗಿ ಬಿಟ್ಟಿದೆ. ಈಗ ಆತ್ಮ ಅನ್ನುವ ಬ್ಯಾಟರಿಯನ್ನು ನೆನಪಿನ ಯಾತ್ರೆಯಿಂದ ಚಾರ್ಜ್ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಎಂತಹ ಮಕ್ಕಳನ್ನು ನೋಡಿ ಬಹಳಷ್ಟು ಭಾಗ್ಯಶಾಲಿ ಮಕ್ಕಳು ಎಂದು ತಿಳಿದುಕೊಳ್ಳುತ್ತಾರೆ? ಉತ್ತರ: ಯಾರ ಜೀವನದಲ್ಲಿ ಯಾವುದೇ ಪ್ರಕಾರದ ಜಂಜಾಟ ಇಲ್ಲವೋ, ಯಾರು ನಿರ್ಬಂಧನರಾಗಿದ್ದಾರೋ ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಬಹಳಷ್ಟು ಭಾಗ್ಯಶಾಲಿಗಳಾಗಿದ್ದೀರಾ. ನೀವು ತಂದೆಯಾದ ನನ್ನ ನೆನಪಿನಲ್ಲಿ ಇದ್ದು ನಿಮ್ಮ ಆತ್ಮ ಅನ್ನುವ ಬ್ಯಾಟರಿಯನ್ನು ಸಂಪೂರ್ಣ ಚಾರ್ಜ್ ಮಾಡಿಕೊಳ್ಳಬಹುದು. ಒಂದು ವೇಳೆ ಕೇವಲ ಜ್ಞಾನವನ್ನು ಅನ್ಯರಿಗೆ ಹೇಳುತ್ತಿದ್ದರೆ, ಯೋಗದಲ್ಲಿ ಸ್ಥಿತ ಆಗದೇ ಇದ್ದರೆ ನಿಮ್ಮ ಜ್ಞಾನದ ಬಾಣ ನಾಟುವುದಿಲ್ಲ. ಬಲೆ ಯಾರು ಎಷ್ಟು ಬೇಕಾದರೂ ನಶೆಯಿಂದ ತಮ್ಮ ಅನುಭವವನ್ನು ತಿಳಿಸಬಹುದು, ಆದರೆ ಸ್ವಯಂನಲ್ಲಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳದೇ ಇದ್ದರೆ ಅವರ ಮನಸ್ಸು ಅವರನ್ನು ತಿನ್ನುತ್ತಿರುತ್ತದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಾರೆ. ಆತ್ಮಿಕ ತಂದೆಯ ಹೆಸರೇನಾಗಿದೆ? Shivbaba ಅನ್ನುವುದು ಆತ್ಮಿಕ ತಂದೆಯ ಹೆಸರಾಗಿದೆ. ಅವರು ಭಗವಂತ ತಂದೆಯಾಗಿದ್ದಾರೆ, ಬೇಹದ್ದಿನ ತಂದೆಯಾಗಿದ್ದಾರೆ. ಮನುಷ್ಯರಿಗೆ ಬೇಹದ್ದಿನ ತಂದೆ ಅಥವಾ ಈಶ್ವರ ಹಾಗೂ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಬಲೆ ಅನೇಕರು ಶಿವ ಎಂದು ಹೆಸರನ್ನು ಇಟ್ಟುಕೊಳ್ಳುತ್ತಾರೆ, ಆದರೆ ಅವರೆಲ್ಲರೂ ದೇಹಧಾರಿಗಳಾಗಿದ್ದಾರೆ. ಆದ್ದರಿಂದ ಅವರಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ನಾನು ಯಾರ ಶರೀರದಲ್ಲಿ ಪ್ರವೇಶವನ್ನು ಮಾಡಿದ್ದೇನೋ ಅವರು ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರ ಶರೀರದಲ್ಲಿ ಪ್ರವೇಶವನ್ನು ಮಾಡಿದ್ದೇನೋ ಇದು ಅವರ ಬಹಳ ಜನ್ಮದ ಅಂತಿಮ ಜನ್ಮ ಆಗಿದೆ. ನೀವು ಈ ಬ್ರಹ್ಮ ತಂದೆಗೆ ಭಗವಂತ ಎಂದು ಏಕೆ ಹೇಳುತ್ತೀರಾ ಎಂದು ನಿಮ್ಮನ್ನು ಕೆಲವರು ಕೇಳುತ್ತಾರೆ. ಪರಮಾತ್ಮ ತಂದೆ ಮೊದಲೇ ತಿಳಿಸಿದ್ದಾರೆ, ಯಾವುದೇ ಸ್ಥೂಲ ಶರೀರಧಾರಿಗಳಿಗೆ ಅಥವಾ ಸೂಕ್ಷ್ಮ ಶರೀರಧಾರಿಗಳಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಸೂಕ್ಷ್ಮ ಶರೀರಧಾರಿಗಳು ಸೂಕ್ಷ್ಮ ವತನದ ನಿವಾಸಿಯಾಗಿದ್ದಾರೆ. ಅವರಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಭಗವಂತ ತಂದೆಯಾಗಿದ್ದಾರೆ. ಪರಂಪಿತಾ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಪರಮಾತ್ಮ ತಂದೆಯ ನಾಮ ಕೂಡ ಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆಯ ಧಾಮ ಕೂಡ ಶ್ರೇಷ್ಠ ಆಗಿದೆ.
ಪರಮಾತ್ಮ ತಂದೆ ಸರ್ವ ಆತ್ಮರ ಜೊತೆಗೆ ಆ ಮನೆಯಲ್ಲಿ ನಿವಾಸವನ್ನು ಮಾಡುತ್ತಾರೆ. ಅವರು ಕುಳಿತುಕೊಳ್ಳುವಂತಹ ಸ್ಥಾನ ಕೂಡ ಶ್ರೇಷ್ಠ ಆಗಿದೆ. ವಾಸ್ತವದಲ್ಲಿ ಪರಮಾತ್ಮ ತಂದೆಗೆ ಕುಳಿತುಕೊಳ್ಳಲು ಸ್ಥಾನ ಇಲ್ಲ. ನಕ್ಷತ್ರಗಳು ಎಲ್ಲಾದರೂ ಕುಳಿತಿದೆಯೇನು? ನಕ್ಷತ್ರಗಳು ನಿಂತಿವೆ. ಆತ್ಮರಾದ ನೀವು ಕೂಡ ನಿಮ್ಮ ಶಕ್ತಿಗನುಸಾರವಾಗಿ ಪರಮಧಾಮಕ್ಕೆ ಹೋಗಿ ನಿಂತುಕೊಳ್ಳುತ್ತೀರಾ. ನಿಮಗೆ ಪರಮಧಾಮಕ್ಕೆ ಹೋಗಿ ನಿಂತುಕೊಳ್ಳುವಂತಹ ಶಕ್ತಿ ಪ್ರಾಪ್ತಿಯಾಗುತ್ತದೆ. ನೀವು ಪರಮಧಾಮಕ್ಕೆ ಹೋಗಿ ಅಲ್ಲಿ ನಿಲ್ಲುತ್ತೀರಾ. ತಂದೆಯ ಹೆಸರು ಸರ್ವಶಕ್ತಿವಂತ ಆಗಿದೆ. ಸರ್ವಶಕ್ತಿವಂತ ಅನ್ನುವುದು ಪರಮಾತ್ಮ ತಂದೆಯ ಹೆಸರಾಗಿದೆ. ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಶಕ್ತಿ ಸಿಗುತ್ತದೆ. ಆತ್ಮ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆತ್ಮದ ಬ್ಯಾಟರಿ ಚಾರ್ಜ್ ಆಗುತ್ತದೆ. ಹೇಗೆ ಮೋಟಾರ್ನಲ್ಲಿ ಬ್ಯಾಟರಿ ಇರುತ್ತದೆ, ಆ ಬ್ಯಾಟರಿಯ ಶಕ್ತಿಯ ಆಧಾರದಿಂದ ಮೋಟಾರ್ ಕೆಲಸವನ್ನು ಮಾಡುತ್ತದೆ. ಬ್ಯಾಟರಿಯಲ್ಲಿ ಕರೆಂಟ್ ಅನ್ನು ತುಂಬಿರುತ್ತಾರೆ, ಅಂದರೆ ಬ್ಯಾಟರಿಯನ್ನು ಚಾರ್ಜ್ ಮಾಡಿರುತ್ತಾರೆ. ಆ ಬ್ಯಾಟರಿಯನ್ನು ಉಪಯೋಗ ಮಾಡುತ್ತಾ ಮಾಡುತ್ತಾ ಹೋದಾಗ ಆ ಬ್ಯಾಟರಿ ಖಾಲಿಯಾಗಿ ಬಿಡುತ್ತದೆ. ಆಗ ಪುನಃ ಮೈನ್ ಪವರ್ನ ಜೊತೆಗೆ ಬ್ಯಾಟರಿಯನ್ನು ಕನೆಕ್ಟ್ ಮಾಡಿ ಬ್ಯಾಟರಿಯನ್ನು ಚಾರ್ಜ್ ಮಾಡಿ ಮೋಟಾರ್ಗೆ ಹಾಕುತ್ತಾರೆ. ಅದು ಹದ್ದಿನ ಮಾತಾಗಿದೆ. ನಿಮ್ಮ ಮಾತು ಬೇಹದ್ದಿನ ಮಾತಾಗಿದೆ. ನಿಮ್ಮ ಬ್ಯಾಟರಿ 5000 ವರ್ಷದವರೆಗೂ ಕಾರ್ಯವನ್ನು ಮಾಡುತ್ತದೆ. ನಿಮ್ಮ ಬ್ಯಾಟರಿಯನ್ನು ಉಪಯೋಗ ಮಾಡುತ್ತಾ ಮಾಡುತ್ತಾ ಆತ್ಮ ಅನ್ನುವ ಬ್ಯಾಟರಿಯಲ್ಲಿ ಇರುವ ಶಕ್ತಿ ಕಡಿಮೆಯಾಗಿ ಬಿಡುತ್ತದೆ. ಆತ್ಮ ಅನ್ನುವ ಬ್ಯಾಟರಿಯಲ್ಲಿ ಇರುವ ಶಕ್ತಿ ಒಂದೇ ಬಾರಿಗೆ ಸಮಾಪ್ತಿಯಾಗುವುದಿಲ್ಲ. ಸ್ವಲ್ಪ ಶಕ್ತಿ ಆತ್ಮದಲ್ಲಿ ಉಳಿದುಕೊಂಡಿರುತ್ತದೆ. ಹೇಗೆ ಬ್ಯಾಟರಿಯಲ್ಲಿ ಬೆಳಕು ಕಡಿಮೆ ಆಗುತ್ತದೆ ಅಂದರೆ ಬ್ಯಾಟರಿ ಮಂದವಾಗಿ ಬಿಡುತ್ತದೆ. ಬ್ಯಾಟರಿಯಲ್ಲಿ ಇರುವಂತಹ ಬೆಳಕು ಮಂದವಾಗುತ್ತದೆ. ಆತ್ಮ ಕೂಡ ಈ ಶರೀರದ ಬ್ಯಾಟರಿಯಾಗಿದೆ. ಈ ಬ್ಯಾಟರಿಯಲ್ಲಿ ಇರುವಂತಹ ಚಾರ್ಜ್ ಕಡಿಮೆಯಾಗಿ ಬಿಡುತ್ತದೆ, ಅಂದರೆ ಆತ್ಮ ಅನ್ನುವ ಬ್ಯಾಟರಿಯಲ್ಲಿ ಇರುವಂತಹ ಚಾರ್ಜ್ ಕಡಿಮೆ ಆಗುತ್ತದೆ. ಬ್ಯಾಟರಿ ಶರೀರದಿಂದ ಹೊರಗಡೆ ಹೋಗುತ್ತದೆ. ಆತ್ಮ ಅನ್ನುವ ಬ್ಯಾಟರಿ ಶರೀರವನ್ನು ತ್ಯಾಗ ಮಾಡಿ ಹೊರಗಡೆ ಹೋಗುತ್ತದೆ. ಆತ್ಮ ಅನ್ನುವ ಬ್ಯಾಟರಿ ಮೊದಲನೆಯ ಮೋಟಾರ್ನಿಂದ ಹೊರಗಡೆ ಹೋಗಿ ಎರಡನೆಯ ಶರೀರ ಅನ್ನುವ ಮೋಟಾರ್ನಲ್ಲಿ ಸೇರಿಕೊಳ್ಳುತ್ತದೆ. ನಂತರ ಎರಡನೇ ಶರೀರ ಅನ್ನುವ ಮೋಟಾರನ್ನು ಬಿಟ್ಟು ಪುನಃ ಮೂರನೆಯ ಶರೀರ ಅನ್ನುವ ಮೋಟಾರ್ನಲ್ಲಿ ಹೋಗಿ ಸೇರಿಕೊಳ್ಳುತ್ತದೆ. ಆತ್ಮ 84 ಮೋಟಾರ್ಗಳಲ್ಲಿ ಹೋಗಿ ಸೇರಿಕೊಳ್ಳುತ್ತದೆ. ಆದ್ದರಿಂದ ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಎಷ್ಟೊಂದು ಮಂದ ಬುದ್ಧಿಯವರಾಗಿದ್ದೀರಾ, ಅಂದರೆ ಬುದ್ಧಿಹೀನರಾಗಿದ್ದೀರಾ, ಕಲ್ಲು ಬುದ್ಧಿಯವರಾಗಿದ್ದೀರಾ. ಈಗ ಪುನಃ ನಿಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೆ ಆತ್ಮ ಅನ್ನುವ ಬ್ಯಾಟರಿ ಪವಿತ್ರ ಆಗಲು ಸಾಧ್ಯ ಇಲ್ಲ.
ಕೇವಲ ಸರ್ವಶಕ್ತಿವಂತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸರ್ವಶಕ್ತಿವಂತ ಆದಂತಹ ಆ ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಮತ್ತು ಆತ್ಮರಾದ ನಿಮ್ಮ ಬ್ಯಾಟರಿ ಹೇಗೆ ಖಾಲಿಯಾಗುತ್ತದೆ ಅನ್ನುವ ಪರಿಚಯವನ್ನು ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಾವೇ ಈ ಎಲ್ಲಾ ಮಾತಿನ ಪರಿಚಯವನ್ನು ನೀಡುತ್ತಾರೆ. ನಾನೀಗ ನಿಮಗೆ ಸಲಹೆಯನ್ನು ನೀಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಆತ್ಮ ಅನ್ನುವ ಬ್ಯಾಟರಿ ಸತೋ ಪ್ರಧಾನ ಆಗುತ್ತದೆ. ನಾವು ಫಸ್ಟ್ ಕ್ಲಾಸ್ ಆಗಿ ಬಿಡುತ್ತೇವೆ. ಆತ್ಮ ಪವಿತ್ರ ಆದಾಗ ಆತ್ಮ 24 ಕ್ಯಾರೆಟ್ ಚಿನ್ನದ ಆತ್ಮ ಆಗಿ ಬಿಡುತ್ತದೆ. ಈಗ ನೀವು ಮೇಣದ ಆತ್ಮ ಆಗಿ ಬಿಟ್ಟಿದ್ದೀರಾ. ನಿಮ್ಮಲ್ಲಿರುವ ಸಂಪೂರ್ಣ ಶಕ್ತಿ ಸಮಾಪ್ತಿಯಾಗಿದೆ. ಆದ್ದರಿಂದ ನಿಮ್ಮಲ್ಲಿ ಆ ಶೋಭೆ ಇಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ತಿಳಿಸುತ್ತಾರೆ, ಮುಖ್ಯ ಮಾತು ಅಂದರೆ ಯೋಗದಲ್ಲಿ ಸ್ಥಿತ ಆಗುವುದು ಮತ್ತು ಪವಿತ್ರರಾಗುವುದು. ನೀವು ಪವಿತ್ರರಾಗದೇ ಇದ್ದರೆ ನಿಮ್ಮ ಬ್ಯಾಟರಿ ಚಾರ್ಜ್ ಆಗಲು ಸಾಧ್ಯ ಇಲ್ಲ. ನೀವು ಪವಿತ್ರರಾಗದೇ ಇದ್ದರೆ ನಿಮಗೆ ಯೋಗ ಹಿಡಿಸುವುದಿಲ್ಲ, ಅಂದರೆ ನಿಮಗೆ ಯೋಗದಲ್ಲಿ ಸ್ಥಿತ ಆಗಲು ಸಾಧ್ಯ ಆಗುವುದಿಲ್ಲ. ಬಲೆ ಅನೇಕರು ಅರ್ಧಂಬರ್ಧ ಜ್ಞಾನಿಗಳಾಗಿದ್ದಾರೆ, ಜ್ಞಾನವನ್ನು ತಿಳಿಸುತ್ತಾರೆ, ಆದರೆ ಆ ಜ್ಞಾನದ ಸ್ಥಿತಿಯಲ್ಲಿ ಸ್ಥಿತ ಆಗಿಲ್ಲ. ಇಲ್ಲಿ ಬಹಳಷ್ಟು ನಶೆಯಿಂದ ಮಕ್ಕಳು ಅನುಭವವನ್ನು ತಿಳಿಸುತ್ತಾರೆ, ಆದರೆ ತಾವು ಏನನ್ನು ವರ್ಣನೆ ಮಾಡುತ್ತಿದ್ದಾರೋ ಅಂತಹ ಸ್ಥಿತಿಯಲ್ಲಿ ತಾವು ಸ್ಥಿತ ಆಗದೇ ಇದ್ದರೆ ಅವರ ಮನಸ್ಸು ಅವರನ್ನೇ ತಿನ್ನುತ್ತಿರುತ್ತದೆ. ಇನ್ನು ಕೆಲವರು ಯೋಗಿ ಆತ್ಮರೂ ಕೂಡ ಇದ್ದಾರೆ. ತಂದೆ ಅಂತಹ ಮಕ್ಕಳ ಮಹಿಮೆಯನ್ನು ಬಹಳಷ್ಟು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಬಹಳಷ್ಟು ಭಾಗ್ಯಶಾಲಿಗಳಾಗಿದ್ದೀರಾ. ನಿಮ್ಮ ಜೀವನದಲ್ಲಿ ಅಷ್ಟೊಂದು ಜಂಜಾಟ ಇಲ್ಲ. ಯಾರ ಮನೆಯಲ್ಲಿ ಬಹಳಷ್ಟು ಜನ ಮಕ್ಕಳಿರುತ್ತಾರೋ ಅವರ ಜೀವನದಲ್ಲಿ ಬಹಳಷ್ಟು ಬಂಧನ ಇರುತ್ತದೆ. ಯಾರಿಗೆ ಜಾಸ್ತಿ ಜನ ಮಕ್ಕಳಿರುತ್ತಾರೋ ಅವರಿಗೆ ಬಹಳಷ್ಟು ಬಂಧನ ಇರುತ್ತದೆ. ಪರಮಾತ್ಮ ತಂದೆಗೆ ಬಹಳಷ್ಟು ಜನ ಮಕ್ಕಳಿದ್ದಾರೆ ಅಂದ ಮೇಲೆ ತಂದೆ ಎಲ್ಲಾ ಮಕ್ಕಳನ್ನೂ ಸಂಭಾಲನೆ ಮಾಡಬೇಕಾಗುತ್ತದೆ. ಎಲ್ಲಾ ಮಕ್ಕಳು ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ. ಪ್ರಿಯತಮನ ನೆನಪು ಪಕ್ಕಾ ಆಗಿ ಬಿಡಬೇಕು. ಭಕ್ತಿ ಮಾರ್ಗದಲ್ಲಿ ಹೇ ಭಗವಂತ ಎಂದು ನೀವು ತಂದೆಯನ್ನು ಎಷ್ಟೊಂದು ನೆನಪು ಮಾಡುತ್ತಾ ಬಂದಿದ್ದೀರಾ. ಮೊಟ್ಟ ಮೊದಲು ಅವರ ಪೂಜೆಯನ್ನು ಕೂಡ ನೀವು ಮಾಡುತ್ತೀರಾ. ಮೊದಲು ನಿರಾಕಾರ ಭಗವಂತ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಆ ಸಮಯದಲ್ಲಿ ನೀವು ಆತ್ಮ ಅಭಿಮಾನಿಯಾಗಿರುತ್ತೀರಾ. ಆತ್ಮ ಅಭಿಮಾನಿಗಳ ಪೂಜೆಯನ್ನು ಮಾಡುವುದಿಲ್ಲ. ತಂದೆ ತಿಳಿಸುತ್ತಾರೆ, ಮೊದಲು ಭಕ್ತಿ ಆರಂಭ ಆದಾಗ ಒಬ್ಬ ಶಿವ ತಂದೆಯ ಪೂಜೆಯನ್ನು ಮಾಡಲಾಗುತ್ತದೆ. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರೂ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ ಎಂದು ತಿಳಿದುಕೊಂಡು ಆ ಭಗವಂತ ತಂದೆಯನ್ನೇ ನೆನಪು ಮಾಡಬೇಕಾಗುತ್ತದೆ.
ನಂತರ ಭಗವಂತ ತಂದೆಗಿಂತ ಕೆಳಗಡೆ ಯಾರೆಲ್ಲ ಇದ್ದಾರೋ, ಅಂದರೆ ಈ ಬ್ರಹ್ಮ ವಿಷ್ಣು ಶಂಕರರನ್ನೂ ಕೂಡ ನೀವು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಸರ್ವಶ್ರೇಷ್ಠ ತಂದೆಯನ್ನು ನೆನಪು ಮಾಡಬೇಕು. ಆದರೆ ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ನೀವು ಕೆಳಗಡೆ ಇಳಿಯುವುದಕ್ಕಾಗಿ ಬಂಧಿತ ಆಗಿದ್ದೀರಾ. ನಾಟಕದ ಅನುಸಾರ ಕೆಳಗಡೆ ಇಳಿಯಲು ನೀವು ಬಂಧಿತರಾಗಿದ್ದೀರಾ. ನೀವು ಹೇಗೆ ಕೆಳಗಡೆ ಇಳಿಯುತ್ತೀರಾ ಅನ್ನುವುದನ್ನು ಕೂಡ ತಂದೆ ತಿಳಿಸುತ್ತಾರೆ. ಆದಿಯಿಂದ ಅಂತ್ಯದವರೆಗಿನ ಎಲ್ಲಾ ಮಾತನ್ನೂ ತಂದೆ ತಿಳಿಸುತ್ತಾರೆ. ಮೇಲಿನಿಂದ ಹಿಡಿದು ಕೆಳಗಡೆವರೆಗಿನ ಎಲ್ಲಾ ಮಾತನ್ನೂ ತಂದೆ ತಿಳಿಸುತ್ತಾರೆ. ಭಕ್ತಿ ಕೂಡ ಮೊದಲು ಸತೋ ಪ್ರಧಾನ ಆಗಿರುತ್ತದೆ, ನಂತರ ಸತೋ ರಜೋ ತಮೋದಲ್ಲಿ ಬರುತ್ತದೆ. ನೀವೀಗ ಪುನಃ ಸತೋ ಪ್ರಧಾನರಾಗುತ್ತಿದ್ದೀರಾ. ಸತೋ ಪ್ರಧಾನ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. ನೀವೀಗ ಪವಿತ್ರರಾಗಬೇಕು. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಿ. ಮಾಯೆ ಎಲ್ಲೂ ನನಗೆ ಮೋಸವನ್ನು ಮಾಡುತ್ತಿಲ್ಲ ತಾನೆ? ನನ್ನ ದೃಷ್ಟಿ ವಿಕಾರಿ ದೃಷ್ಟಿ ಆಗುತ್ತಿಲ್ಲ ತಾನೆ? ಯಾವುದೇ ಪಾಪದ ಸಂಕಲ್ಪ ನನ್ನ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತಿಲ್ಲ ತಾನೆ? ಪ್ರಜಾಪಿತ ಬ್ರಹ್ಮನ ಬಗ್ಗೆ ಗಾಯನ ಇದೆ ಅಂದ ಮೇಲೆ ಬ್ರಹ್ಮನ ಸಂತಾನರು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದಾರೆ. ಬ್ರಹ್ಮನ ಸಂತಾನರು ಪರಸ್ಪರ ಸಹೋದರ ಸಹೋದರಿಯರಾಗಿದ್ದಾರೆ. ಈ ಸಮಯದ ಬ್ರಾಹ್ಮಣರೂ ಸಹ ತಮ್ಮನ್ನು ತಾವು ಬ್ರಹ್ಮನ ಸಂತಾನರು ಎಂದು ಕರೆಸಿಕೊಳ್ಳುತ್ತಾರೆ. ನೀವು ಕೂಡ ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಾದ ನೀವು ಸಹೋದರ ಸಹೋದರಿಯರಾಗಿದ್ದೀರಲ್ಲವೇ? ಪುನಃ ನಿಮ್ಮ ದೃಷ್ಟಿ ಏಕೆ ವಿಕಾರಿ ದೃಷ್ಟಿ ಆಗುತ್ತದೆ? ಬ್ರಹ್ಮನ ಸಂತಾನರಾದ ನೀವು, ಪರಸ್ಪರ ಸೋದರ ಸೋದರಿಯರಾದ ನೀವು ಪುನಃ ಏಕೆ ವಿಕಾರಿ ದೃಷ್ಟಿಯನ್ನು ಇಟ್ಟುಕೊಳ್ಳುತ್ತೀರಾ? ಬ್ರಾಹ್ಮಣರಿಗೆ ನೀವೀಗ ಬಹಳ ಚೆನ್ನಾಗಿ ದೃಷ್ಟಿಯನ್ನು ಕೊಡಬಹುದು. ಈಗ ಮಕ್ಕಳಾದ ನೀವೇ ತಿಳಿದುಕೊಂಡಿದ್ದೀರಾ, ಬ್ರಹ್ಮನ ಸಂತಾನರಾದ ನಾವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿ ಪುನಃ ನಾವೇ ದೇವತೆಗಳಾಗುತ್ತೇವೆ. ಪರಮಾತ್ಮ ತಂದೆ ಬಂದು ಬ್ರಾಹ್ಮಣ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನು ಮಾಡುತ್ತಾರೆ ಎಂದು ಹೇಳಲಾಗುತ್ತದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನಾವು ಬ್ರಹ್ಮನ ಸಂತಾನರು ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೇವೆ ಅಂದ ಮೇಲೆ ಎಂದೂ ನಮ್ಮ ದೃಷ್ಟಿ ಕೆಟ್ಟ ದೃಷ್ಟಿ ಆಗಬಾರದು, ಅಂದರೆ ಕುದೃಷ್ಟಿ ಆಗಬಾರದು. ಈಗ ಅಪವಿತ್ರ ದೃಷ್ಟಿಯನ್ನು ನಾವು ಸಮಾಪ್ತಿ ಮಾಡಿಕೊಳ್ಳಬೇಕು. ಇವರೆಲ್ಲರೂ ನಮ್ಮ ಮಧುರ ಸಹೋದರ ಸಹೋದರಿಯರಾಗಿದ್ದಾರೆ ಎಂದು ತಿಳಿದುಕೊಂಡು ಎಲ್ಲರ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಹೇಗೆ ರಕ್ತ ಸಂಬಂಧಿಗಳ ಮಧ್ಯದಲ್ಲಿ ಪ್ರೀತಿ ಇರುತ್ತದೆ, ಅದೇ ರೀತಿ ನಮ್ಮ ಸಂಬಂಧ ಆತ್ಮಿಕ ಸಂಬಂಧ ಆಗಿರಬೇಕು. ಈ ಆತ್ಮಿಕ ಸಂಬಂಧದಲ್ಲೂ ಕೂಡ ಅಷ್ಟೇ ಪ್ರೀತಿ ಇರಬೇಕು. ಈ ಜ್ಞಾನ ಮಾರ್ಗದಲ್ಲಿ ಆತ್ಮಿಕ ಸಂಬಂಧವನ್ನು ಇಟ್ಟುಕೊಳ್ಳುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಇದು ಸಹಜ ನೆನಪಾಗಿದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಬೇಕು.
ವಿಕಾರಿ ದೃಷ್ಟಿಯನ್ನು ಆಗ ನಾವು ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಾಗ ನಮ್ಮ ದೃಷ್ಟಿ ವಿಕಾರಿ ದೃಷ್ಟಿಯಾಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಕಣ್ಣು ನಿಮಗೆ ಬಹಳಷ್ಟು ಮೋಸವನ್ನು ಮಾಡುತ್ತದೆ. ನೀವೀಗ ನಿಮ್ಮ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ನಾನು ಆತ್ಮನಾಗಿದ್ದೇನೆ, ನಾನೀಗ ಶಿವತಂದೆಗೆ ಮಗು ಆಗಿದ್ದೇನೆ ಎಂದು ನೀವು ತಿಳಿದುಕೊಳ್ಳಬೇಕು. ನಾವೆಲ್ಲರೂ ಶಿವತಂದೆಗೆ ದತ್ತು ಮಕ್ಕಳಾಗಿದ್ದೇವೆ. ದತ್ತು ಮಕ್ಕಳಾದ ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೇವೆ. ನಾವೀಗ ನಮ್ಮನ್ನು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಕರೆಸಿಕೊಳ್ಳುತ್ತೇವೆ. ಪ್ರತಿಯೊಬ್ಬರ ಚಲನೆಯಲ್ಲೂ ಅಂತರ ಅಂತೂ ಇದೆ ತಾನೆ. ಟೀಚರ್ಸ್ನ ಕರ್ತವ್ಯ ಆಗಿದೆ. ಶಾಲೆಯಲ್ಲಿ ನಿಮ್ಮನ್ನು ನೀವು ಸಹೋದರ ಸಹೋದರಿ ಎಂದು ತಿಳಿದುಕೊಂಡು ಸಹೋದರ ಸಹೋದರಿಯರ ದೃಷ್ಟಿಯನ್ನು ಇಟ್ಟುಕೊಂಡಿದ್ದೀರಾ ಎಂದು ಕೇಳುವುದು ಟೀಚರ್ಸ್ನ ಕರ್ತವ್ಯ ಆಗಿದೆ. ಅಥವಾ ನಿಮ್ಮ ಮಧ್ಯದಲ್ಲಿ ಏನಾದರೂ ಚಂಚಲತೆ ಇದೆಯಾ? ಪರಸ್ಪರರ ಮಧ್ಯದಲ್ಲಿ ಯಾವುದೇ ಪ್ರಕಾರದ ಚಂಚಲತೆ ನಡೆಯುತ್ತಿದೆಯಾ ಅನ್ನುವುದನ್ನು ನೀವು ತಿಳಿದುಕೊಂಡಿದ್ದೀರಾ ಎಂದು ಕೇಳುವುದು ಟೀಚರ್ಸ್ನ ಕರ್ತವ್ಯ ಆಗಿದೆ. ಸತ್ಯ ತಂದೆಯ ಮುಂದೆ ಮಕ್ಕಳು ಸತ್ಯವನ್ನು ಹೇಳುವುದಿಲ್ಲ. ಸುಳ್ಳನ್ನು ಹೇಳಿದರೆ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಹೇಗೆ ಕೋರ್ಟ್ನಲ್ಲಿ ಪ್ರತಿಜ್ಞೆಯನ್ನು ಮಾಡಿಸುತ್ತಾರೆ ತಾನೆ. ಸತ್ಯ ಈಶ್ವರ ತಂದೆಯ ಮುಂದೆ ನಾನು ಸತ್ಯವನ್ನೇ ಹೇಳುತ್ತೇನೆ ಎಂದು ಕೋರ್ಟ್ನಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಸತ್ಯ ತಂದೆಯ ಮಕ್ಕಳಾದ ನಾವು ಕೂಡ ಸತ್ಯವಂತರೇ ಆಗಿದ್ದೇವೆ. ತಂದೆ ಸತ್ಯ ಆಗಿದ್ದಾರೆ ತಾನೆ. ಸತ್ಯ ತಂದೆ ಸತ್ಯವನ್ನೇ ತಿಳಿಸುತ್ತಾರೆ. ಉಳಿದ ಎಲ್ಲಾ ಮಾತು ಅಸತ್ಯ ಮಾತಾಗಿದೆ. ಶ್ರೀ ಶ್ರೀ 108 ಎಂದು ನಿಮ್ಮನ್ನು ನೀವು ಕರೆಸಿಕೊಳ್ಳುತ್ತೀರಾ. ವಾಸ್ತವದಲ್ಲಿ ಶ್ರೀ ಶ್ರೀ 108 ಮಣಿಗಳ ಮಾಲೆ ಇದೆ ತಾನೆ. ಆ ಮಾಲೆಯನ್ನು ಜಪ ಮಾಡುತ್ತಾರೆ. ನಾವು ಹೇಗೆ ಆ ಮಾಲೆಯನ್ನು ಸ್ಮರಣೆ ಮಾಡುತ್ತೇವೆ ಅನ್ನುವುದು ಅವರಿಗೆ ಗೊತ್ತಿಲ್ಲ. ಬೌದ್ಧಿಗಳ ಮಾಲೆ ಕೂಡ ಇದೆ, ಕ್ರಿಶ್ಚಿಯನ್ನರ ಮಾಲೆ ಕೂಡ ಇದೆ. ಪ್ರತಿಯೊಬ್ಬರು ತಮ್ಮ ಶೈಲಿಯಲ್ಲಿ ಮಾಲೆಯನ್ನು ಜಪ ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಈ ಜ್ಞಾನ ಸಿಕ್ಕಿದೆ. ನೀವೀಗ ಸ್ವಯಂ ತಿಳಿಸಬೇಕು. 108 ಮಣಿಗಳ ಮಾಲೆಯ ಮೇಲೆ ಹೂ ಆದಂತಹ ನಿರಾಕಾರ ಶಿವತಂದೆ ಇದ್ದಾರೆ. ಎಲ್ಲರೂ ಆ ಶಿವತಂದೆಯನ್ನೇ ನೆನಪು ಮಾಡುತ್ತಾರೆ. ಆ ತಂದೆಯ ನೆನಪಿನಿಂದ ನಾವು ಸ್ವರ್ಗದ ಪಟ್ಟದ ರಾಣಿಯರಾಗುತ್ತೇವೆ, ಅಂದರೆ ಸ್ವರ್ಗದ ಮಹಾರಾಣಿಯರಾಗುತ್ತೇವೆ. ನರನಿಂದ ನಾರಾಯಣ ಆಗುತ್ತೇವೆ, ನಾರಿಯಿಂದ ಲಕ್ಷ್ಮಿ ಆಗುತ್ತೇವೆ. ನೀವೀಗ ಸೂರ್ಯವಂಶಿ ಮನೆತನದಲ್ಲಿ ಪಟ್ಟದ ರಾಣಿಯರಾಗುತ್ತೀರಾ, ಮಕ್ಮಲ್ನ ಪಟ್ಟದ ರಾಣಿಯರಾಗುತ್ತೀರಾ, ಅಂದರೆ ರೇಷ್ಮೆಯ ಪಟ್ಟದ ರಾಣಿಯರಾಗುತ್ತೀರಾ, ನಂತರ ಖಾದಿ ಬಟ್ಟೆಯ ರಾಣಿಯರಾಗಿ ಬಿಡುತ್ತೀರಾ. ಇಂತಹ ಜ್ಞಾನದ ವಿಚಾರವನ್ನು ಬುದ್ಧಿಯಲ್ಲಿ ಇಟ್ಟುಕೊಂಡು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಆಗ ನಿಮ್ಮ ಹೆಸರು ಪ್ರಸಿದ್ಧ ಆಗುತ್ತದೆ. ಜ್ಞಾನದ ಮಾತನ್ನು ಮಾತನಾಡುವುದರಲ್ಲಿ ನೀವು ಸಿಂಹಿಣಿಯರಾಗಬೇಕು. ನೀವು ಶಿವಶಕ್ತಿ ಸೇನೆಯವರಾಗಿದ್ದೀರಾ. ಅನೇಕ ಪ್ರಕಾರದ ಸೇನೆ ಇದೆ ತಾನೆ, ಅಲ್ಲೂ ಕೂಡ ಹೋಗಿ ನೋಡಿ.
ಆ ಸೇನೆಯಲ್ಲಿ ಏನನ್ನು ಕಲಿಸುತ್ತಾರೆ ಅನ್ನುವುದನ್ನು ನೀವು ನೋಡಿ. ಲಕ್ಷಾಂತರ ಜನ ಆ ಸೇನೆಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಿಕಾರಿ ದೃಷ್ಟಿ ಬಹಳಷ್ಟು ಮೋಸವನ್ನು ಮಾಡುತ್ತದೆ. ನಿಮ್ಮ ಸ್ಥಿತಿಯ ಬಗ್ಗೆ ವರ್ಣನೆಯನ್ನು ಮಾಡಬೇಕು. ನಾವು ಮನೆಯಲ್ಲಿ ಹೇಗಿರುತ್ತೇವೆ, ನಮ್ಮ ಸ್ಥಿತಿಯ ಮೇಲೆ ಯಾವ ಮಾತಿನ ಪ್ರಭಾವ ಆಗುತ್ತಿದೆ ಎಂದು ನಿಮ್ಮ ಅನುಭವವನ್ನು ನೀವು ತಿಳಿಸಬೇಕು. ಎಷ್ಟು ಸಮಯ ನಾನು ಈ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತೇನೆ ಎಂದು ಡೈರಿಯಲ್ಲಿ ಬರೆದಿಡಬೇಕು. ತಂದೆ ತಿಳಿಸುತ್ತಾರೆ, ಶಕ್ತಿಶಾಲಿ ಆತ್ಮರ ಜೊತೆಗೆ ಮಾಯೆ ಕೂಡ ಬಹಳಷ್ಟು ಶಕ್ತಿಶಾಲಿಯಾಗಿ ಯುದ್ಧವನ್ನು ಮಾಡುತ್ತದೆ. ಇದು ಯುದ್ಧದ ಮೈದಾನ ಆಗಿದೆ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಮಾಯೆ ಅಂದರೆ ಪಂಚವಿಕಾರ. ಹಣಕ್ಕೆ ಸಂಪತ್ತು ಎಂದು ಕರೆಯಲಾಗುತ್ತದೆ. ಯಾರ ಬಳಿ ಬಹಳಷ್ಟು ಸಂಪತ್ತಿದೆಯೋ ಅವರು ಅಜಮಿಳನಂತಹ ಬಹಳ ದೊಡ್ಡ ಪಾಪಾತ್ಮರಾಗಿ ಬಿಡುತ್ತಾರೆ. ಯಾರ ಬಳಿ ಬಹಳಷ್ಟು ಹಣ ಇದೆಯೋ ಅವರು ಅಜಮಿಳನಂತಹ ಬಹಳ ದೊಡ್ಡ ಪಾಪಾತ್ಮರಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ನೀವು ವೇಶ್ಯರ ರಕ್ಷಣೆಯನ್ನು ಮಾಡಿ. ಅವರು ತಮ್ಮ ಸಂಘವನ್ನು ಮಾಡಿಕೊಂಡಿರುತ್ತಾರೆ. ವೇಶ್ಯರ ಒಂದು ಸಂಘ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಶಿವಾಲಯಕ್ಕೆ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ. ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ವೇಶ್ಯರಿಗೂ ಕೂಡ ನೀವು ತಿಳಿಸಬೇಕು. ವೇಶ್ಯರಾದ ನಿಮ್ಮ ಹೆಸರಿನ ಕಾರಣ ಭಾರತದ ಗೌರವ ಇಷ್ಟೊಂದು ಕಡಿಮೆ ಆಗಿದೆ. ವೇಶ್ಯರಾದ ನಿಮ್ಮ ಹೆಸರಿನ ಕಾರಣ ಭಾರತದ ಗೌರವ ಸಂಪೂರ್ಣ ಸಮಾಪ್ತಿಯಾಗಿದೆ. ಶಿವತಂದೆ ಶಿವಾಲಯಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ನಾವು ಶಿವತಂದೆಯ ಶ್ರೀಮತದಂತೆ ನಿಮ್ಮ ಬಳಿ ಬಂದಿದ್ದೇವೆ ಎಂದು ವೇಶ್ಯರಿಗೆ ಹೇಳಬೇಕು. ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಿಮ್ಮ ಹೆಸರು ಹೇಗೆ ಪ್ರಸಿದ್ಧ ಆಗಿದೆಯೋ ಅದೇ ರೀತಿ ಭಾರತದ ಹೆಸರನ್ನು ನೀವೀಗ ಪ್ರಸಿದ್ಧಗೊಳಿಸಬೇಕು ಎಂದು ವೇಶ್ಯರಿಗೆ ನೀವು ಹೇಳಬೇಕು. ನೀವು ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಪವಿತ್ರರಾಗಿ, ಹಾಗೆ ಈ ಒಂದು ಜನ್ಮದಲ್ಲಿ ಪತಿತ ಕರ್ಮವನ್ನು ಬಿಟ್ಟು ಬಿಡಿ. ಅಂದರೆ ಈ ಒಂದು ಜನ್ಮದಲ್ಲಿ ಪತಿತ ಕರ್ಮವನ್ನು ಮಾಡಬೇಡಿ ಎಂದು ವೇಶ್ಯರಿಗೆ ನೀವು ತಿಳಿಸಬೇಕು. ನೀವೀಗ ವೇಶ್ಯರ ಮೇಲೂ ಕೂಡ ದಯೆಯನ್ನು ತೋರಿಸಬೇಕು ತಾನೆ. ಆಗ ನಿಮ್ಮ ಹೆಸರು ಬಹಳಷ್ಟು ಪ್ರಸಿದ್ಧ ಆಗುತ್ತದೆ. ವೇಶ್ಯರನ್ನು ವೇಶ್ಯಾವೃತ್ತಿಯಿಂದ ಮುಕ್ತ ಮಾಡಿದಾಗ ಎಲ್ಲರೂ ಹೇಳುತ್ತಾರೆ, ನಿಮ್ಮಲ್ಲಿ ಬಹಳಷ್ಟು ಶಕ್ತಿ ಇದೆ, ಇಂತಹ ಕೆಟ್ಟ ಕೆಲಸವನ್ನು ಮಾಡುವುದನ್ನು ಬಿಡಿಸುವಂತಹ ಶಕ್ತಿ ನಿಮ್ಮಲ್ಲಿ ಇದೆ ಎಂದು ಎಲ್ಲರೂ ನಿಮ್ಮನ್ನು ನೋಡಿ ಹೇಳುತ್ತಾರೆ. ವೈಶ್ಯರ ಸಂಘಗಳೂ ಕೂಡ ಬಹಳಷ್ಟು ಜಾಸ್ತಿ ಇದೆ. ನೀವು ಸಹ ನಿಮ್ಮ ಒಂದು ಸಂಘವನ್ನು ಮಾಡಿಕೊಂಡು ಸರ್ಕಾರದಿಂದ ನಿಮಗೆ ಏನು ಸಹಯೋಗ ಬೇಕು ಆ ಸಹಯೋಗವನ್ನು ಪಡೆದುಕೊಳ್ಳಬಹುದು. ಈಗ ಇಂತಹ ಪತಿತ ಆತ್ಮರು ಯಾರ ಕಾರಣದಿಂದ ಭಾರತದ ಹೆಸರು ಕೆಟ್ಟಿದೆಯೋ ಅವರ ಸೇವೆಯನ್ನು ನೀವೀಗ ಮಾಡಬೇಕು. ನಿಮ್ಮ ಸಂಘದಲ್ಲಿ ಬಹಳಷ್ಟು ಒಗ್ಗಟ್ಟು ಇರಬೇಕು, ಅಂದರೆ ಏಕತೆ ಇರಬೇಕು. 10 ಜನ ಅಥವಾ 12 ಜನ ಒಟ್ಟಿಗೆ ಸೇರಿಕೊಂಡು ಹೋಗಿ ಅವರಿಗೆ ಜ್ಞಾನವನ್ನು ತಿಳಿಸಬೇಕು.
ಒಳ್ಳೆಯ ಮಾತೆಯರೂ ಕೂಡ ನಿಮ್ಮ ಸಂಘದಲ್ಲಿ ಇರಬೇಕು. ನವ ದಂಪತಿಗಳೂ ಕೂಡ ಹೋಗಿ ವೇಶ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ನಾವು ಪವಿತ್ರರಾಗಿ ಇರುತ್ತೇವೆ. ಪವಿತ್ರರಾಗುವುದರಿಂದ ವಿಶ್ವಕ್ಕೆ ನಾವು ಮಾಲೀಕರಾಗುತ್ತೇವೆ. ನೀವು ಪವಿತ್ರರಾದರೆ ನೀವು ಕೂಡ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ಏಕೆ ನೀವು ಪವಿತ್ರರಾಗಬಾರದು ಎಂದು ಅವರಿಗೆ ಹೇಳಬೇಕು. ಸಂಪೂರ್ಣ ಗುಂಪಿನಲ್ಲಿ ಹೋಗಿ ನಮ್ರತೆಯಿಂದ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ನೀವು ಗುಂಪು ಗುಂಪಾಗಿ ಹೋಗಿ ಬಹಳಷ್ಟು ನಮ್ರತೆಯಿಂದ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ನಾವು ನಿಮಗೆ ಪರಂಪಿತಾ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಲು ಬಂದಿದ್ದೇವೆ. ಈಗ ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಲ್ಲರ ಉದ್ಧಾರವನ್ನು ಮಾಡಲು ಬಂದಿದ್ದೇನೆ. ನೀವು ಕೂಡ ಈ ಒಂದು ಜನ್ಮದಲ್ಲಿ ವಿಕಾರಕ್ಕೆ ವಶ ಆಗಬೇಡಿ. ನಾವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ನಮ್ಮದೇ ಆದ ತನು ಮನ ಧನದಿಂದ ಸೇವೆಯನ್ನು ಮಾಡುತ್ತೇವೆ. ನಾವು ಭಿಕ್ಷೆಯನ್ನು ಬೇಡುವುದಿಲ್ಲ. ನಾವು ಈಶ್ವರ ತಂದೆಗೆ ಮಕ್ಕಳಾಗಿದ್ದೇವೆ ಅನ್ನುವುದನ್ನು ನೀವೀಗ ಅವರಿಗೆ ತಿಳಿಸಬಹುದು. ನೀವೀಗ ಇಂತಹ ಪ್ಲಾನ್ ಅನ್ನು ಮಾಡಿ. ಪವಿತ್ರತೆಯ ವಿಷಯದಲ್ಲಿ ಸಹಯೋಗವನ್ನು ನೀಡಲು ನಿಮಗೆ ಸಾಧ್ಯ ಆಗುವುದಿಲ್ಲವೇ ಎಂದು ನೀವು ಅವರನ್ನು ಕೇಳಬೇಕು. ಯಾವಾಗ ನೀವು ಇಂತಹ ಸೇವೆಯನ್ನು ಮಾಡುತ್ತೀರೋ ಆಗ ನಿಮ್ಮ ಕಾರ್ಯವನ್ನು ನೋಡಿ ಎಲ್ಲರೂ ವಾಹ ವಾಹ ಎಂದು ಹೇಳುತ್ತಾರೆ. ಎಲ್ಲರೂ ವಾಹ ವಾಹ ಎಂದು ಹೇಳುವಂತಹ ಕೆಲಸವನ್ನು ನೀವು ಮಾಡಿ ತೋರಿಸಬೇಕು. ಆಗ ಸಹಯೋಗವನ್ನು ಕೊಡುವಂತವರು ಸಾವಿರಾರು ಜನ ನಿಮ್ಮ ಬಳಿ ಬರುತ್ತಾರೆ. ಹೀಗೆ ನಿಮ್ಮ ಸಂಘಟನೆಯನ್ನು ನೀವು ನಿರ್ಮಾಣ ಮಾಡಿಕೊಳ್ಳಿ. ನಿಮ್ಮ ಸಂಘಟನೆಯಲ್ಲಿ ಯಾರು ಮುಖ್ಯವಾದಂತಹ ಆತ್ಮರಾಗಿದ್ದಾರೋ ಅವರನ್ನು ಸೇರಿಸಿಕೊಂಡು ಸೆಮಿನಾರನ್ನು ಮಾಡಿ. ನಿಮ್ಮ ಮಕ್ಕಳನ್ನು ಸಂಭಾಲನೆ ಮಾಡಲು ಅನೇಕರು ಮುಂದೆ ಬರುತ್ತಾರೆ. ನೀವೀಗ ಸ್ವಯಂ ಅನ್ನು ಈಶ್ವರನ ಸೇವೆಯಲ್ಲಿ ತೊಡಗಿಸಿಕೊಳ್ಳಿ. ತಕ್ಷಣ ಈಶ್ವರನ ಸೇವೆಯಲ್ಲಿ ಸ್ವಯಂ ಅನ್ನು ತೊಡಗಿಸಿಕೊಳ್ಳಲು ವಿಶಾಲ ಹೃದಯವುಳ್ಳವರಾಗಬೇಕು. ಒಂದು ಕಡೆ ಈ ಸೇವೆ, ಇನ್ನೊಂದು ಕಡೆ ಗೀತೆಯ ಮಾತು. ಈ ಎಲ್ಲಾ ಮಾತುಗಳನ್ನು ಸೇರಿಸಿ ಜ್ಞಾನವನ್ನು ತಿಳಿಸಿ. ನೀವು ಲಕ್ಷ್ಮೀನಾರಾಯಣ ಆಗುವುದಕ್ಕೋಸ್ಕರ ಈ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಅಂದ ಮೇಲೆ ಇಲ್ಲಿ ಮಕ್ಕಳಾದ ನೀವು ಪರಸ್ಪರ ಎಂದೂ ಮತಭೇದದಲ್ಲಿ ಬರಬಾರದು. ಒಂದು ವೇಳೆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾವುದಾದರೂ ಮಾತನ್ನು ಮುಚ್ಚಿಟ್ಟರೆ, ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳದೇ ಇದ್ದರೆ ನಿಮಗೆ ನೀವೇ ನಷ್ಟವನ್ನು ಮಾಡಿಕೊಳ್ಳುತ್ತೀರಾ. ಇನ್ನು ಒಂದಕ್ಕೆ 100ರಷ್ಟು ಪಾಪ ನಿಮ್ಮ ಮೂಲಕ ನಡೆಯುತ್ತದೆ. ನೀವು ತಂದೆಯ ಮುಂದೆ ಸತ್ಯವನ್ನು ಹೇಳದೇ ಇದ್ದರೆ ಒಂದಕ್ಕೆ 100 ಪಟ್ಟು ಪಾಪ ನಿಮ್ಮ ಮೂಲಕ ನಡೆಯುತ್ತದೆ. ಆದ್ದರಿಂದ ತಂದೆಗೆ ಸತ್ಯವನ್ನು ಹೇಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. First point, ನಾವು ಮಧುರ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ಪರಸ್ಪರ ಮಧುರ ಸಹೋದರ ಸಹೋದರಿಯಾಗಿ ಇರಬೇಕು ಎಂದು ಯಾರ ಬಗ್ಗೆಯೂ ವಿಕಾರಿ ದೃಷ್ಟಿಯನ್ನು ಇಟ್ಟುಕೊಳ್ಳಬಾರದು. ದೃಷ್ಟಿಯಲ್ಲಿ ಯಾವುದೇ ಪ್ರಕಾರದ ಚಂಚಲತೆ ಇದ್ದರೆ ಆತ್ಮಿಕ ಸರ್ಜನಾದಂತಹ ಪರಮಾತ್ಮ ತಂದೆಗೆ ಸತ್ಯವನ್ನೇ ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ಎಂದೂ ಪರಸ್ಪರ ಮತಭೇದದಲ್ಲಿ ಬರಬಾರದು. ವಿಶಾಲ ಹೃದಯವುಳ್ಳವರಾಗಿ ಸೇವೆಯನ್ನು ಮಾಡಬೇಕು. ನಿಮ್ಮ ತನು ಮನ ಧನದಿಂದ ಬಹಳಷ್ಟು ನಮ್ರತೆಯಿಂದ ಸೇವೆಯನ್ನು ಮಾಡಬೇಕು. ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಇಂದಿನ ವರದಾನ ಆಗಿದೆ. ಪ್ರತಿ ಕರ್ಮವನ್ನು ಚರಿತ್ರೆಯ ರೂಪದಲ್ಲಿ ಗಾಯನಕ್ಕೆ ಯೋಗ್ಯ ಮಾಡಿಕೊಳ್ಳುವಂತಹ ಮಹಾನ್ ಆತ್ಮರಾಗಿ. ಮಹಾನ್ ಆತ್ಮರು ಯಾರಾಗಿದ್ದಾರೆ ಅಂದರೆ ಯಾರ ಪ್ರತಿ ಸಂಕಲ್ಪ ಪ್ರತಿ ಕರ್ಮ ಮಹಾನ್ ಆಗಿದೆಯೋ ಅವರು ಮಹಾನ್ ಆತ್ಮರಾಗಿದ್ದಾರೆ. ಮಹಾನ್ ಆತ್ಮರ ಒಂದು ಸಂಕಲ್ಪ ಕೂಡ ಸಾಧಾರಣ ಇರುವುದಿಲ್ಲ. ಮಹಾನ್ ಆತ್ಮರ ಒಂದು ಸಂಕಲ್ಪ ಕೂಡ ವ್ಯರ್ಥ ಆಗುವುದಿಲ್ಲ. ಮಹಾನ್ ಆತ್ಮರ ಯಾವ ಕರ್ಮ ಕೂಡ ಸಾಧಾರಣ ಆಗಿರುವುದಿಲ್ಲ ಅಥವಾ ಯಾವ ಕರ್ಮ ಕೂಡ ಅರ್ಥವಿಲ್ಲದಂತಹ ಕರ್ಮ ಆಗಿರುವುದಿಲ್ಲ. ಕರ್ಮೇಂದ್ರಿಯದ ಮೂಲಕ ಯಾವುದೇ ಕರ್ಮವನ್ನು ಮಾಡಿದರೂ ಕೂಡ ಅದು ಅರ್ಥಸಹಿತವಾದ ಕರ್ಮ ಆಗಿರುತ್ತದೆ. ನಿಮ್ಮ ಸಮಯ ಕೂಡ ಮಹಾನ್ ಕಾರ್ಯದಲ್ಲಿ ಸಫಲ ಆಗಬೇಕು. ಆಗ ಪ್ರತಿಯೊಂದು ಚರಿತ್ರೆ ಕೂಡ ಗಾಯನಕ್ಕೆ ಯೋಗ್ಯ ಆಗುತ್ತದೆ. ಮಹಾನ್ ಆತ್ಮರ ನೆನಪಾರ್ಥವಾಗಿ ಹರ್ಷಿತ ಮೂರ್ತಿಯ ರೂಪ ಇದೆ, ಆಕರ್ಷಣಾ ಮೂರ್ತಿಯ ರೂಪ ಇದೆ ಮತ್ತು ಅವ್ಯಕ್ತ ಮೂರ್ತಿಯ ರೂಪ ಇದೆ. ಇಂದಿನ ಶ್ಲೋಗನ್ ಆಗಿದೆ, ಮಾನ್ಯತೆಯ ಇಚ್ಛೆಯನ್ನು ಬಿಟ್ಟು ಸ್ವಮಾನದಲ್ಲಿ ಸ್ಥಿತ ಆದರೆ ಮಾನ್ಯತೆ ನೆರಳಿನ ಸಮಾನ ನಮ್ಮ ಹಿಂದೆ ಹಿಂದೆ ಬರುತ್ತದೆ. ಅಂದರೆ ಗೌರವದ ಇಚ್ಛೆಯನ್ನು ಬಿಟ್ಟು ಸ್ವಮಾನದಲ್ಲಿ ಸ್ಥಿತ ಆದರೆ ಗೌರವ ನೆರಳಿನಂತೆ ನಮ್ಮ ಹಿಂದೆ ಬರುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಯಾವುದೇ ಸ್ಥೂಲ ಕಾರ್ಯವನ್ನು ಮಾಡುತ್ತಿದ್ದರೂ ಮನಸ್ಸಿನ ಮೂಲಕ ವೈಬ್ರೇಷನ್ ಅನ್ನು ಹರಡುವಂತಹ ಸೇವೆಯನ್ನು ಮಾಡಿ. ಹೇಗೆ ಯಾವುದೇ ವ್ಯಾಪಾರವನ್ನು ಮಾಡುವಂತಹ ವ್ಯಾಪಾರಸ್ಥರಿಗೆ ಕನಸಿನಲ್ಲೂ ಕೂಡ ವ್ಯಾಪಾರವೇ ಕಾಣಿಸುತ್ತದೆ. ಹೇಗೆ ವ್ಯಾಪಾರಸ್ಥರು ಕನಸಿನಲ್ಲೂ ಕೂಡ ತಮ್ಮ ವ್ಯಾಪಾರವನ್ನೇ ನೋಡುತ್ತಾರೆ, ಹಾಗೆ ವಿಶ್ವ ಕಲ್ಯಾಣವನ್ನು ಮಾಡುವುದು ನಿಮ್ಮ ಕೆಲಸ ಆಗಿದೆ. ವಿಶ್ವ ಕಲ್ಯಾಣವನ್ನು ಮಾಡುವುದೇ ನಿಮ್ಮ ಉದ್ಯೋಗ ಆಗಿದೆ. ಈ ಉದ್ಯೋಗವನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಸದಾ ಸೇವೆಯಲ್ಲಿ ಬ್ಯುಸಿಯಾಗಿರಿ. ಒಂದು ವೇಳೆ ಸೇವೆಯ ಫಲ ಸಿಕ್ಕರೆ ಸಹಜವಾಗಿ ಮಾಯಾಜೀತರಾಗುತ್ತೀರಾ. ಆದ್ದರಿಂದ ಯಾವಾಗ ಬುದ್ಧಿಗೆ ಸಮಯ ಸಿಗುತ್ತದೆಯೋ ಆಗ ಸ್ವಯಂ ಅನ್ನು ಸೇವೆಯಲ್ಲಿ ತೊಡಗಿಸಿಕೊಳ್ಳಿ. ಒಳ್ಳೆಯದು. Omshanti.